ಎಲ್ಲರಿಗೂ welcome back to my channel. ಬೇಸಿಗೆ ಟೈಮ್ ಅಂತಂದರೆ ನಾವು ನೀರು ಜಾಸ್ತಿ ಕುಡಿಬೇಕು ಅನ್ನೋದು ನಮಗೆಲ್ಲ ಗೊತ್ತು. ಇವತ್ತಿನ ವಿಡಿಯೋನಲ್ಲಿ ಹೇಗೆ ಲೆಕ್ಕ ಇಡಬೇಕು, ಜೊತೆಗೆ ನಾವು ನೀರನ್ನು ಬಿಟ್ಟು ಬೇರೆ ಯಾವುದೆಲ್ಲ ಸಮ್ಮರ್ ಡ್ರಿಂಕ್ಸ್ ಕುಡಿಬೇಕು ಮತ್ತು ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತೀನಿ. ನಾವು ಎಷ್ಟು ನೀರು ಕುಡಿತೀವಿ ಅಂತ ಲೆಕ್ಕ ಇಡೋದಕ್ಕೆ ಒಂದು ವಾಟರ್ ಬಾಟಲ್ ಯೂಸ್ ಮಾಡೋದು ಬೆಸ್ಟ್ ಟಿಪ್. ಸೊ ಒಂದು ಲೀಟರ್ದು ನೀರಿನ ಬಾಟಲ್ನಲ್ಲಿ ದಿನಕ್ಕೆ ಮೂರು ಸಲ ನೀರು ತುಂಬಿಸೋದ್ರಿಂದ ಮೂರು ಲೀಟರ್ ನೀರು ಕುಡ್ದಿರೋ ಲೆಕ್ಕ ಸಿಗುತ್ತೆ. ಅದ್ರ ಜೊತೆ ಇನ್ನೂರು ಎಮ್ ಎಲ್ ಅಂದರೆ ಒಂದು ನಾರ್ಮಲ್ ಸೈಜ್ ಲೋಟದಷ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಡ್ರಿಂಕ್ ಅಥವಾ ಪಾನೀಯ ಕುಡಿದ್ರೆ ನೀವು ಫುಲ್ ಸಮ್ಮರ್ ರೆಡಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದ ಎಲ್ಲ ಡ್ರಿಂಕ್ಸ್ ನಮ್ಮ ಬಾಡಿ ಹೀಟ್ ಅಥವಾ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ದಿನ ಒಂದು ವೆರೈಟಿ ತಗೊಳ್ಳೋದ್ರಿಂದ ನಾವು ಒಂಬತ್ತು ದಿನ ರಿಪೀಟ್ ಆಗದೇನೆ ಈ ಪಾನೀಯಗಳನ್ನು ಕುಡಿಬೋದು. ಈ ವಿಡಿಯೋದ ಸ್ಪೆಷಾಲಿಟಿ ಏನು ಅಂತಂದರೆ, ಈ ಡ್ರಿಂಕ್ಸ್ ಅಥವಾ ಪಾನೀಯಗಳಿಗೆ ನಾವು ಸ್ಟವ್ ಅಥವಾ ಒಲೆ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಮ್ಮ ಮೊದಲನೇ ಡ್ರಿಂಕ್ ಮಜ್ಜಿಗೆ. ಮೊಸರು ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದನ್ನು ಮಜ್ಜಿಗೆಯಾಗಿ ಕನ್ವರ್ಟ್ ಮಾಡೋಕ್ಕೆ ನಿಮಗೆ ಮ್ಯಾಕ್ಸಿಮಮ್ ಅಂತಂದರೆ ಇಪ್ಪತ್ತು ಸೆಕೆಂಡ್ ಸಾಕು. ಆ ಇಪ್ಪತ್ತು ಸೆಕೆಂಡಲ್ಲಿ ಹೆಲ್ತಿಯಾಗಿರೋ ಮಜ್ಜಿಗೆ ರೆಡಿ ಇರುತ್ತೆ. ಇನ್ನು ಬರೀ ಮಜ್ಜಿಗೆ ಕುಡಿಯೋದಕ್ಕೆ ನಿಮಗೆ ಬೋರ್ ಆಗುತ್ತೆ ಅಂತಂದರೆ ನೀವು ಬೇಕಿದ್ರೆ ಅದನ್ನ ಕ್ರಿಯೇಟಿವ್ ಆಗಿ ಸ್ವಲ್ಪ ಸ್ವೀಟ್ ಬೆರೆಸ್ಕೋಬೋದು ಅಥವಾ ಸ್ವಲ್ಪ ಖಾರ ಬೆರೆಸ್ಕೊಂಡು ಅದು ಮಸಾಲ ಮಜ್ಜಿಗೆ ಥರ ಕೂಡ ನೀವು ಉಪಯೋಗಿಸ್ಕೋಬೋದು. ಬೆನಿಫಿಟ್ಸ್ ಆಫ್ ಮಜ್ಜಿಗೆ ಅಂತ ನೋಡಿದ್ರೆ ಇದು ಅಸಿಡಿಟಿನ ಕಡಿಮೆ ಮಾಡುತ್ತೆ, ಜೊತೆಗೆ ಅದು ಹಾಲಿನ ಪದಾರ್ಥ ಆಗಿರೋದ್ರಿಂದ ಕ್ಯಾಲ್ಶಿಯಂ ಕೂಡ ಜಾಸ್ತಿ ಇರುತ್ತೆ. ಇದರಿಂದ ಮೂಳೆಗಳು ಕೂಡ ಗಟ್ಟಿಯಾಗಿರುತ್ತೆ. ಎರಡನೆಯ ಡ್ರಿಂಕ್ ಬಂದು ನಿಂಬೆಹಣ್ಣಿನ ಜ್ಯೂಸ್. ಸೊ ನಿಂಬೆಹಣ್ಣಿನ ಜ್ಯೂಸ್ ರೆಸಿಪಿ ನಾನು ಇವಾಗಲೇ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಡೀಟೇಲ್ಸ್ಗಾಗಿ ಅದನ್ನ ರೆಫರ್ ಮಾಡಿ. So benefits of lemon juice ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಅಂತಂದರೆ ಮೊದಲನೇದಾಗಿ ನಮಗೆ ಕ್ಲಿಯರ್ ಸ್ಕಿನ್ ಕೊಡುತ್ತೆ. ಸೊ ಪಿಂಪಲ್ಸ್ ಇಲ್ಲದೆ, ರ್ಯಾಷಸ್ ಇಲ್ಲದೆ ಕ್ಲಿಯರ್ ಸ್ಕಿನ್ ಬೇಕು ಅಂತಂದರೆ ನಾವು ಲೆಮನ್ ಜ್ಯೂಸ್ನ ಆಗಾಗ ಕುಡಿತಾ ಇರಬೇಕು. ಇದ್ರ ಜೊತೆನೇ ನಮಗೆ ಓರಲ್ ಹೆಲ್ತ್ ಅಥವಾ ಬಾಯಿಯ ಆರೋಗ್ಯ ಅದನ್ನು ಕಾಪಾಡೋಕ್ಕೋಸ್ಕರ ನಮಗೆ ನಿಂಬೆಹಣ್ಣಿನ ಜ್ಯೂಸ್ ಹೆಲ್ಪ್ ಆಗುತ್ತೆ. ಮೂರನೇದು ಆರೆಂಜ್ ಜ್ಯೂಸ್ ಅಥವಾ ಕಿತ್ತಳೆ ಹಣ್ಣಿನ ಜ್ಯೂಸ್. ಆರೆಂಜ್ ಕೂಡ ನಿಂಬೆಹಣ್ಣಿನ ಕುಟುಂಬಕ್ಕೆ ಸೇರಿರೋದು, ಅದರಿಂದ ಆಲ್ಮೋಸ್ಟ್ ಸೇಮ್ ಪ್ರಾಪರ್ಟೀಸೇ ಇರುತ್ತೆ. So benefit of orange juice ಅಂತ ನೋಡೋದಿದ್ರೆ ಮೊದಲನೇದಾಗಿ ಇದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಫ್ಯಾಟ್ ಬರ್ನರ್ ಆಗಿ ಕೂಡ ನಮಗೆ ಹೆಲ್ಪ್ ಆಗುತ್ತೆ.
ನಾಲ್ಕನೇದು ಮೂಸಂಬಿ ಜ್ಯೂಸ್. ಈಗ ಮೂಸಂಬಿ ಜ್ಯೂಸಿನ ರೆಸಿಪಿ ಕೂಡ ನಾನು ಇವಾಗಲೇ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಡೀಟೇಲ್ಸ್ ಒಂದ್ಸಲ ಅದನ್ನ ರೆಫರ್ ಮಾಡಿ. ಈಗ benefits of sweet lime juice ಅಂತ ಚೆಕ್ ಮಾಡೋದಿದ್ರೆ, ಮೊದಲನೇದಾಗಿ ಅದು ನಮ್ಮ ತಲೆ ಕೂದಲು ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಮ್ಗೆ ಅಕಸ್ಮಾತ್ ತಲೆಯಲ್ಲಿ ಹೊಟ್ಟು ಅಥವಾ ಡ್ಯಾಂಡ್ರಫ್ ಇತ್ತು ಅಂದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಐದನೇದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅಥವಾ ಸ್ಮೂತಿ. ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅಥವಾ ಸ್ಮೂತಿ ಮಾಡೋದು ಕೂಡ ತುಂಬಾ ಸಿಂಪಲ್, ಒಂದು ಐದು ನಿಮಿಷದಲ್ಲೇ ರೆಡಿಯಾಗೋಗುತ್ತೆ. ಸೊ ಇದು ಬೆನಿಫಿಟ್ಸ್ ಏನು ಅಂತ ಚೆಕ್ ಮಾಡೋದಿದ್ರೆ, ಮೊದಲನೇದಾಗಿ ಇದು ಬಿ ಪಿ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆ ನಿಮಗೆ ಅಕಸ್ಮಾತು ಎಕ್ಸಸೈಸ್ ಅಥವಾ ವರ್ಕೌಟ್ ಮಾಡಿ ನಿಮಗೆ ತುಂಬ ಸುಸ್ತು ಅಥವಾ ಆಯಾಸ ಆಗಿದ್ರೆ ಅದನ್ನು ಕೂಡ ಇನ್ಸ್ಟೆಂಟಾಗಿ ಎನರ್ಜಿ ರಿಕವರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಆರನೇದು ಮಸ್ಕ್ ಮೆಲನ್ ಅಥವಾ ಕರ್ಬೂಜ ಹಣ್ಣಿನ ಸ್ಮೂದಿ. ಇದರ ರೆಸಿಪಿ ಕೂಡ ನಾನು ಇವಾಗ ಆಗಲೇ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಅದು ಒಂದ್ಸಲ ರೆಫರ್ ಮಾಡಿ. ಈಗ ಅದ್ರ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಇದು ಬಾಡಿಯಲ್ಲಿರೋ ವೇಸ್ಟ್ನ ಬಾಡಿಯಿಂದ ಆಚೆ ಹಾಕೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಈ ಥರ ಮಾಡೋದ್ರಿಂದ ಆಟೋಮ್ಯಾಟಿಕ್ಕಾಗಿ ನಮಗೆ ವೆಯ್ಟ್, ಬಾಡಿ ತೂಕ ನಮ್ಮ ಕಂಟ್ರೋಲ್ಗೆ ಬರುತ್ತೆ. ಸೊ ವೆಯ್ಟ್ ಲಾಸ್ಗೆ ಇದು ತುಂಬ ಹೆಲ್ಪ್ಫುಲ್. ಏಳನೇದು ಅಂತಂದರೆ ಎಳನೀರು. ಸೊ ಸಮ್ಮರ್ ಅಂದಮೇಲೆ ಎಳ್ನೀರು ಕುಡಿಲೇಬೇಕು, ಅದು ಕಂಪಲ್ಸರಿನೇ. ಏನಕ್ಕೆ ಕುಡಿಬೇಕು ಅಂತಂದರೆ, ಮೊದಲನೇದಾಗಿ ಇದು ಕಿಡ್ನಿ ಸ್ಟೋನ್ ಫಾರ್ಮೇಷನ್ನ ಅವಾಯ್ಡ್ ಮಾಡುತ್ತೆ. ಅದಲ್ಲದೆ it's a source of electrolytes. So ನಮ್ಗೆ ಎನರ್ಜಿ ಕಡಿಮೆ ಆದಾಗ ಬೆಸ್ಟ್ ರೀಚಾರ್ಜ್ ಬೇಕು ಅಂತಂದರೆ ಅದು ಎಳನೀರು. ಆ್ಯಂಡ್ ಆಲ್ಸೋ ಇದು ಪೋಸ್ಟ್ ವರ್ಕೌಟ್ ಡ್ರಿಂಕ್ ಆಗಿ ಕೂಡ ಆ್ಯಕ್ಟ್ ಮಾಡುತ್ತೆ. ಎಂಟನೇದು ಚಿಯಾ ಸೀಡ್ಸ್. ಈಗ ಚಿಯಾ ಸೀಡ್ಸ್ ನಾವು ತಗೋಬೇಕು ಅಂತಂದರೆ ಅದಕ್ಕೆ ಒಂದು ಮೆಥಡ್ ಇದೆ. ಅದನ್ನ ಆದಷ್ಟು ರಾತ್ರಿ ಪೂರ್ತಿ ನೆನೆ ಹಾಕಿ ಬೆಳಗ್ಗೆ ಹೊತ್ತು ಅದನ್ನ ತಗೋಬೇಕು. ಅದು correct method of consuming chia seeds. ಇದ್ರದ್ದು ಬೆನಿಫಿಟ್ಸ್ ಏನು ಅಂತಂದರೆ, ಇದು ಆ್ಯಪಿಟೈಟ್ನ ಕಂಟ್ರೋಲ್ ಮಾಡುತ್ತೆ. ಅಂದರೆ ನಮಗೆ ಆಗಾಗ ಹಸಿವಾಗೋದೆಲ್ಲ ಆಗೋದಿಲ್ಲ. ಇದರಿಂದ ನಮಗೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಈಗ ಡೈಜೆಷನ್ ಹೇಗೆ ಇಂಪ್ರೂವ್ ಆಗುತ್ತೆ ಅಂತಂದರೆ, it has fibre. So ಅದರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಆಟೋಮ್ಯಾಟಿಕ್ಕಾಗಿ ನಮಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಇನ್ನು ಕೊನೆ ಕೂಲೆಂಟ್ ಅಂತಂದರೆ ನಮಗೆ ರೈಸ್ ವಾಟರ್ ಅಥವಾ ಅಕ್ಕಿ ನೀರು. ಇದು ಅಕ್ಕಿನ ಒಂದು ಅರ್ಧ ಗಂಟೆ ನೆನೆ ಹಾಕಿ ಆಮೇಲೆ ಆ ನೀರನ್ನ ತಗೊಳ್ಳೋದ್ರಿಂದ ನಮಗೆ ತುಂಬ ತಂಪಾಗುತ್ತೆ ಬಾಡಿಗೆ. ಅದಲ್ಲದೆ ಬೆನಿಫಿಟ್ಸ್ ಅಂತ ನೋಡಿದ್ರೆ ನಮಗೆ ಕ್ಲಿಯರ್ ಸ್ಕಿನ್ ಕೊಡೋಂಥ ಪ್ರಾಪರ್ಟಿ ನಮ್ಮ ಅಕ್ಕಿ ನೀರಲ್ಲಿದೆ. ಅದ್ರ ಕ್ಲಿಯರ್ ಸ್ಕಿನ್ನಿನ ಜೊತೆ ಒಳ್ಳೆ ಹೇರ್ ಗ್ರೋತ್ ಅಥವಾ ಕೂದಲು ಬೆಳವಣಿಗೆಗೆ ಕೂಡ ಇದು ಉಪಯೋಗ ಆಗುತ್ತೆ.
ಇದು ಇವತ್ತಿನ ವಿಡಿಯೋ. I hope ನಿಮಗೆಲ್ಲ ಇಷ್ಟ ಆಯಿತು. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಮೇಯ್ನ್ಲಿ because ಇದು ವೆರಿ ಅಫೋರ್ಡಬಲ್. ನಿಮಗೆ ಒಂದು ಸ್ವಲ್ಪನೂ ಖರ್ಚು ಅಂತ ಬೀಳೋದಿಲ್ಲ. ಎಲ್ಲ ಮನೇಲಿ ಸಿಗೋಂಥ ಪದಾರ್ಥಗಳಿಂದನೇ ನೀವು ಒಂದು ಕೂಲೆಂಟನ್ನು ರೆಡಿ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ನೀವು ಸ್ಟವ್ ಅಂತ ಹಚ್ಚೋಂಥದ್ದು ಕೆಲಸ ಏನು ಬರೋದಿಲ್ಲ. ಇನ್ನು ಚಿಕ್ಕ ಮಕ್ಕಳಾದರೂ ಕೂಡ ಇದನ್ನ ಜ್ಯೂಸಸ್ನ ಟ್ರೈ ಮಾಡ್ಬೋದು. ಅಷ್ಟು ಸಿಂಪಲ್ಲಾಗಿದೆ. ಹಾಗಾಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತಿಂದು ಇಷ್ಟೇ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ.